ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ಶತ್ರುಗಳಿಂದ ದೌರ್ಜನ್ಯ ಅನುಭವಿಸ್ತಾ ಇದ್ದೀರಾ, ಶತ್ರುಗಳ ಅಟ್ಟಹಾಸವನ್ನು ತಡಿಲಿಕ್ಕಾಗ್ತಾ ಇಲ್ಲ, ನಿಮ್ಮನ್ನು ಮೆಟ್ಟಿ ಮೆರಿತಾ ಇದ್ದಾರೆ, ಭಾಳಷ್ಟು ದೀನರಾಗಿ ತಾವು ಬೀಳ್ತಾ ಇದ್ದೀರಾ. ಇನ್ನಿಲ್ಲದೆ ನಿಮ್ಮ ಸ್ಥಿತಿ, ನಿಮ್ಮ ಒಂದು ವಿಷಯವಾಗಿ ಪಾರುಪತ್ಯವನ್ನು ಶತ್ರುಗಳೇ ಸ್ಥಾಪನೆ ಮಾಡ್ತಾ ಇದ್ದಾರೆ. ನೀವು ಆ ಸ್ಥಳದಲ್ಲಿ ಅಥವಾ ಆ ವಿಷಯದಲ್ಲಿ ಇದ್ದು ಕೂಡ ಇಲ್ಲದಿರೋ ಹಾಗೆ ಜೀವನ ಸಾಗಿಸ್ಬೇಕು. ಏನೇ ಮಾಡಿದ್ರೂ ಕೂಡ ನಿಮ್ಮನ್ನು ಒಂದು ತುಚ್ಛವಾಗಿ ಕಾಣ್ತಾ ಇರ್ತಾರೆ, ನಿಮ್ಮನ್ನು ಭಯಪಡಿಸ್ತಾರೆ ಅಥವಾ ಆತಂಕ ಪಡಿಸ್ತಾರೆ, ನಿಮ್ಮನ್ನು ಏನಾದರೂ ಮಾಡಿ ಒಂದು ತುಳಿಲಿಕ್ಕೆ ಕಾಯ್ತಾ ಇರ್ತಾರೆ. ಈ ಶತ್ರುಪೀಡೆ ಎಂಬತಕ್ಕಂಥದ್ದು ವಿಶೇಷವಾಗಿ ಯಾವ ಸ್ವರೂಪವಾಗಿ ಹೇಗಿದ್ರೂ ಕೂಡ ಬರುತ್ತೆ. ಹಿತ ಅಹಿತ ಶತ್ರು, ಒಳ್ಳೆ ರೀತಿ ಇರ್ತಾರೆ, ಬೆನ್ನಿ ಹಿಂದೆ ಚೂರಿ ಹಾಕ್ತಾರೆ, ಒಳ್ಳೆದನ್ನೇ ಮಾಡ್ತೀನಿ ಅಂತ ಹೇಳಿ ತನಗೆ ಬೇಕಾಗಿರ್ತಕ್ಕಂಥ ಕಾರ್ಯವನ್ನು ಮಾಡ್ಕೊಂಡು ತಮ್ಮನ್ನು ನಡದಾರಿಯಲ್ಲಿ ಕೈ ಬಿಟ್ಟು ಹೋಗ್ತಾರೆ. ಕೆಲವೊಮ್ಮೆ ಏನಂತಂದರೆ ಉಪಟಳ, ಉಪದ್ರವ ಕೊಡೋದು, ಕೆಲವೊಬ್ಬರು ಧಮಕಿ ಆಗ್ತಕ್ಕಂಥದ್ದು, ಅಥವಾ ನಿಮ್ಗೇನೋ ಮಾಡಿಬಿಡ್ತೀನಿ ಅಂತಕ್ಕಂಥ ಭಯ ತೋರಿಸೋದು, ಧಮಕಿ, ಶಸ್ತ್ರ ಅಥವಾ ಏನಾದರೂ ಹಿಡ್ಕೊಂಡು ನಿಮ್ಮನ್ನು ಹೆದರಿಸೋದು, ಕೊಲೆ ಮಾಡ್ತೀನಿ ಅಂತಕ್ಕಂಥ ಒಂದು ಬಹಳ ಒಂದು ರೀತಿಯಲ್ಲಿ ಕೆಟ್ಟದಾಗಿ ದುರ್ವರ್ತನೆ ತೋರಿಸೋದು. ಹೀಗೆ ಶತ್ರುಗಳು ನಿಮ್ಮನ್ನು ಬಹಳಷ್ಟು ಅಟ್ಟಹಾಸದಿಂದ ಮೆರಿತಾ ನಿಮ್ಮ ವಿರುದ್ಧವಾಗಿ ಏನೇನೋ ಕುತಂತ್ರ ಮಾಡಿಕೊಂಡು ಹಾಗೆ ನಿಮ್ಮನ್ನು ಭಯಗ್ರಸ್ತರನ್ನಾಗಿ ಮಾಡಿ ಅವರ ಕಪಿಮುಷ್ಟಿಯಲ್ಲಿ ಇರೋ ಹಾಗೆ ನಿಮ್ಮನ್ನು ನೋಡ್ಕೊಳ್ತಾ, ಹಾಗೆ ನಿಮಗೆ ನ್ಯಾಯಯುತವಾಗಿ ಸಿಗುವಂಥದ್ದು ಸಿಗದೇ ಇರೋ ಹಾಗೆ ಮಾಡಿ, ಅಥವಾ ಆ ಜಾಗ ಸ್ಥಳ ಪರಿಸರವನ್ನು ಬಿಟ್ಟು ಓಡೋಗಬೇಕು ಅಂಥ ಒಂದು ಕಿರುಕುಳವನ್ನು ಕೊಡ್ತಾ ಇದ್ದರೆ ಸಹಿಸ್ಲಿಕ್ಕೆ ಸಾಧ್ಯನಾ? ಇದನ್ನು ನಾವು ದೌರ್ಜನ್ಯ ಎಂಬುದಾಗಿ ಹೇಳ್ತೀವಿ. ಕೆಲವೊಬ್ಬರಿಗೆ ಇದು ಮುಂದೆಗಡೆ ನಡೆದರೆ ಕೆಲವೊಬ್ಬರಿಗೆ ಇದು ಬೆನ್ನ ಹಿಂದೆ ನಡೀತಾ ಇರ್ತದೆ. ಯಾರು ಹೇಗೆ ಏನು ಎತ್ತ ಅನ್ನೋದು ಅರ್ಥ ಆಗದೇ ಇರುವಂಥ ಒಂದು ಪರಿಸ್ಥಿತಿಯಲ್ಲಿ ಜೀವನ ಮಾಡಬೇಕಾಗತ್ತೆ. ಇಂತಹ ದೌರ್ಜನ್ಯವನ್ನು ಮನುಷ್ಯನ ಅದನ್ನು ಎಷ್ಟು ದಿನ ತಡ್ಕೊಳ್ಬೋದು? ಅವ್ರು ಹೇಳಿದ್ದು ಎಲ್ಲ ಕೇಳ್ಕೊಂಡು ಹೋದ್ರೂ ಸಹ ಜೀವನ ಕಷ್ಟ, ಅಥವಾ ಅವರಂತೆ ನಡ್ಕೊಂಡ್ರೂ ಸಹ ಜೀವನ ಕಷ್ಟ, ಅವ್ರನ್ನ ಎದುರು ಹಾಕೊಂಡ್ರೂ ಕೂಡ ಜೀವನ ಕಷ್ಟ. ಏನು ಮಾಡ್ತೀರಾ? ಇಂಥ ದುಷ್ಟ ಜನಗಳು ಏನಿದ್ದಾರೆ ಎಲ್ಲ ಪರಿಸರದಲ್ಲೂ ಇರ್ತಾರೆ. ನಾವಾಯಿತು, ನಮ್ಮ ಮನೆ ಆಯಿತು, ನಮ್ಮ ಜೀವನ ಆಯಿತು ಎಂಬತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ಜೀವನ ಮಾಡುವಾಗ ಇನ್ಯಾರಿಗೂ ಸಹ ಹೆದರಿ ಜೀವನ ಮಾಡುವಂಥ ಒಂದು ಕಲ್ಪನೆಯಲ್ಲಿ ನಾವು ಕಾಲ ಕಳಿಬೋದು. ಅಥವಾ ನಿಮ್ಮದನ್ನು ನಿಮಗೆ ಸಿಗದೇ ಇರೋ ಹಾಗೆ ನಿಮ್ಮನ್ನು ಏನೋ ಒಂದು ರೀತಿಯಲ್ಲಿ ಅತಂತ್ರ ಮಾಡ್ತಕ್ಕಂಥ ಒಂದು ಪರಿಧಿ ಇದು ದೌರ್ಜನ್ಯ. ಇಂಥ ಅಟ್ಟಹಾಸವನ್ನು ಹೇಗೆ ಮೆಟ್ಟಿ ನಿಲ್ಲಬೇಕು, ಯಾವ ರೀತಿಯಲ್ಲಿ ನಾವು ಶತ್ರುವನ್ನು ಮಟ್ಟ ಹಾಕಬೇಕು, ಹಾಗೆ ಆ ಶತ್ರು ಹೇಳ ಹೆಸರು ಇಲ್ದಿರೋ ಹಾಗೆ, ನಿಮ್ಮ ತಂಟೆಗೆ ಬರದೇ ಇರೋ ಹಾಗೆ ಯಾವ ರೀತಿ ಅವನ್ನ ನಾವು ಬಗ್ಗಿಸ್ಬೋದು, ತಗ್ಗಿಸ್ಬೋದು.
ಹಾಗೆ ಶತ್ರುಗಳ ಮೇಲೆ ಪಾರುಪತ್ಯ ಸಾಧಿಸಲಿಕ್ಕೆ ಬೇಕಾದಂಥ ಒಂದು ಸರಳ ಮಾರ್ಗವನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ದಿನ ಯಾವಾಗಲೂ ಶತ್ರುಗಳ ಬಗ್ಗೆನೇ ಹೇಳ್ತಾ ಇದ್ದೀವಿ. ನೋಡಿ, ಯಾವುದು ಸಾಧ್ಯ ಅದು ಬಹಳಷ್ಟು ಉಪಯುಕ್ತಕರವಾಗಿರುತ್ತೆ. ಎಲ್ಲವೂ ಸಹ ಮಾಡಲಿಕ್ಕೆ ಸಾಧ್ಯ ಇರೋದಿಲ್ಲ. ನಿಮಗೆ ತೋಚಿದ್ದು ಗೊತ್ತಾಗೋದು ಸರಳವಾಗಿರ್ತಕ್ಕಂಥ ಪರಿಹಾರ ಕ್ರಮಗಳನ್ನು ಆಗಾಗ್ಗೆ ಮಾಡ್ತಾ ಹೋಗಿ. ಈ ಶತ್ರು ಅಥವಾ ದಾರಿದ್ರ್ಯ ಏನು ಕೆಟ್ಟ ಜನಗಳ ಒಂದು ಕುಹಕದಲ್ಲಿ ತಾವು ನಿಂತಿದ್ದೀರ, ಅಥವಾ ಅವರ ಕುಟಿಲತೆಗೆ ಬಲಿಯಾಗಿದ್ದೀರಾ, ಅಥವಾ ಅವರ ಒಂದು ತಂತ್ರಗಾರಿಕೆಯಲ್ಲಿ ತಾವು ನಿಸ್ಸಹಾಯಕರಾಗಿ ಏನೂ ಮಾಡದಿರ್ತಕ್ಕಂಥ ಸ್ಥಿತಿಯಲ್ಲಿದ್ದೀರಾ, ಆ ಒಂದು ಸ್ಥಿತಿಯಲ್ಲಿದ್ದಾಗಲೇ ಭಗವಂತ ಎಂಬುದಾಗಿ ನಾವು ನೋಡ್ತೇವೆ. ಆವಾಗಲೇ ನಾವು ತಂತ್ರಿಗಳು ಎಂಬುದಾಗಿ ನೋಡ್ತೇವೆ. ಯಾಕಂದರೆ ಮುಖತಃ ಜಗಳ ಮಾಡಲಿಕ್ಕೂ ಸಹ ಆಗೋದಿಲ್ಲ, ಶತ್ರು ಯಾರೆಂಬುದೇ ಕೆಲವೊಮ್ಮೆ ಅರ್ಥ ಆಗೋದಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಎಲ್ಲಿ ಅರ್ಥನಾದ ಆಗಿರುತ್ತೆ ಮನುಷ್ಯನಿಗೆ. ಹೇಳಿದ್ಯಾರು ಕೇಳೋದಿಲ್ಲ, ಯಾರು ನಂಬೋದೂ ಇಲ್ಲ. ಆ ಪರಿಸ್ಥಿತಿಯಲ್ಲಿ ಜೀವನ ಮಾಡುವಾಗ ನರಕಮಯ ಅದು. ಆ ನರಕದಿಂದ ಹೊರಗಡೆ ಬರಬೇಕಂದ್ರೆ ಈ ಒಂದು ಸರಳ ಪರಿಹಾರವನ್ನು ತಾವು ಅನುಷ್ಠಾನ ಮಾಡಿ, ಖಂಡಿತ ಈ ದಾರಿದ್ರ್ಯ ಕೂಪದಿಂದ ಹೊರಗಡೆ ಬರ್ತೀರಾ. ಶತ್ರುಗಳ ಅಟ್ಟಹಾಸ ಮೆಟ್ಟಿ ತಾವು ಮುನ್ನುಗ್ತೀರ. ಹಾಗೆ ಆ ಶತ್ರು ಏನು ದೌರ್ಜನ್ಯ ಮಾಡ್ತಾ ಇದ್ದಾನೆ ಅವನು ಬೀಳ್ತಾನೆ, ಸರ್ವನಾಶ ಖಚಿತ ಎಂಬುದಾಗಿ ಹೇಳ್ತಾ ಇದ್ದಾನೆ. ನೋಡಿ, ಈ ಒಂದು ನಿಯಮದಲ್ಲಿ ತಾವು ಅನುಷ್ಠಾನಬದ್ಧವಾಗಿ ಇದನ್ನು ಮಾಡಬೇಕು. ಶಿವಲಿಂಗ ಮನೆಯಲ್ಲೇ ಇರ್ಬೋದು ಚಿಕ್ಕದಾಗಿ, ಆ ಒಂದು ಶಿವಲಿಂಗ ಸ್ವರೂಪವನ್ನು ತಾವು ಇಟ್ಕೊಳ್ಳಿ. ಶಿವಲಿಂಗವನ್ನು ಬಹಳಷ್ಟು ವಿಶೇಷವಾಗಿ ವಿಧಿವತ್ತಾಗಿ ಪೂಜೆ ಮಾಡ್ತಕ್ಕಂಥದ್ದು ಬೇರೆ ಬೇರೆ ವಿಧಾನ ಬಹಳಷ್ಟು ನೋಡಿದ್ವಿ ನಾವು. ಆದರೆ ಈ ಒಂದು ಪರ್ಟಿಕ್ಯುಲರ್ ಆಗಿರ್ತಕ್ಕಂಥ ಸಮಸ್ಯೆ ಶತ್ರುಬಾಧೆಗೆ ಶಿವಲಿಂಗದ ಮೇಲೆ ನಿಂಬೆ ಹಣ್ಣಿನ ರಸವನ್ನು ಹಾಕಿ ತಾವು ಅಭಿಷೇಕ ಮಾಡ್ತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು, ಪ್ರಬುದ್ಧವಾಗಿರ್ತಕ್ಕಂಥದ್ದು, ಹಾಗೆ ಪ್ರತ್ಯಕ್ಷ ಫಲಕಾರಿಯಾಗಿರ್ತಕ್ಕಂಥ ಒಂದು ಸ್ವರೂಪ ಇದು. ನೋಡಿ, ಈ ರೀತಿಯಾಗಿ ಐದು ಸೋಮವಾರ ತಾವು ಅಭಿಷೇಕ ಮಾಡಬೇಕು. ಶಿವಲಿಂಗದ ಮೇಲೆ ನಿಂಬೆಹಣ್ಣಿನ ರಸವನ್ನು ಹಾಕಿ ಅಭಿಷೇಕ ಮಾಡ್ತಕ್ಕಂಥದ್ದು. ಒಂದು ನಿಂಬೆಹಣ್ಣು ಎರಡು ಭಾಗ ಮಾಡಿ ಆ ಎರಡನ್ನೂ ಸಹ ಅಭಿಷೇಕ ಸ್ವರೂಪವಾಗಿ ಅದರ ಮೇಲೆ ಹಾಕಿ ತಾವು ಮಾಡ್ಬೋದಾಗಿದೆ. ಈ ರೀತಿಯಾಗಿ ಐದು ಸೋಮವಾರ ತಾವು ಮಾಡಬೇಕು. ಆರನೇ ಸೋಮವಾರ ನಿಮ್ಮ ಶತ್ರು ನಾಶ ಖಚಿತ, ಅಥವಾ ನಿಮ್ಮ ಶತ್ರುವಿನ ಅಟ್ಟಹಾಸ ನಿಮ್ಮ ಮುಂದೆ ನಡೆಯಲ್ಲ. ಆ ಶತ್ರುವಿನ ಭಯ ಕೂಡ ನಿಮಗಿರೋದಿಲ್ಲ. ಅಥವಾ ಯಾರು ಹಿತಶತ್ರು, ಯಾರು ಒಳ್ಳೆಯವರು, ಕೆಟ್ಟವರು, ಇವರ ಒಂದು ಕಲ್ಪನೆ ಕೂಡ ನಿಮ್ಗೆ ಬರುತ್ತೆ. ಯಾವ ಶತ್ರು ನಿಮಗೆ ಏನು ಕುಕೃತ್ಯವನ್ನು ಮಾಡ್ತಾ ಇದ್ದಾನೆ ಅದರ ಒಂದು ಸುಳಿಯಲ್ಲಿ ಆತ ಸಿಕ್ಕಾಕಿ ಒದ್ದಾಟಿ ನರಳಾಡ್ತಾನೆ.
ನಿಮ್ಮ ಒಂದು ಜೀವನಕ್ಕೆ ಯಾವುದೋ ಒಂದು ರೀತಿಯಲ್ಲಿ ಮಾರಕ ಆಗಿರ್ತಕ್ಕಂಥ ಶತ್ರು ಒಂದು ರೀತಿಯಲ್ಲಿ ಮುಳ್ಳಿದ್ದ ಹಾಗೆ ಆ ಮುಳ್ಳು ಹೋಗುತ್ತೆ. ಇಂಥ ಒಂದು ಬಲವಾಗಿರ್ತಕ್ಕಂಥ ಒಂದು ಸ್ವರೂಪಬದ್ಧವಾಗಿರ್ತಕ್ಕಂಥ ತಂತ್ರಾನುಷ್ಠಾನ ಇದಾಗಿದೆ. ಸುಖ ಸುಮ್ಮನೆ ಊಹಾಪೋಹೆ ಮಾಡಿಕೊಂಡು ಯಾರ್ದೋ ಹೆಸರು ತಗೊಂಡು ಅಥವಾ ಅವರು ಮಾಡಿದಾರೋ ಇಲ್ವೋ ಅಥವಾ ಅವ್ರ ಶತ್ರುತ್ವ ಇದೆಯೋ ಇಲ್ವೋ ಇದೆಲ್ಲವನ್ನ ನೋಡದೆ ನಿಮ್ಮ ಪಾಡಿಗೆ ನೀವು ಮಾಡೋದು ಖಂಡಿತ ಅದು ನಿಮಗೆ ತೊಂದರೆ ಆಗುತ್ತೆ ನಿಶ್ಚಿತ. ನಿಜವಾಗ್ಲೂ ನೀವು ಸಮಸ್ಯೆ ಅನುಭವಿಸಿದ್ರಾ, ಆ ಶತ್ರು ನಿಮಗೆ ನಿಜವಾಗ್ಲೂ ಸಮಸ್ಯೆ ಮಾಡ್ತಾ ಇದ್ದಾನ, ಅಥವಾ ಆ ಶತ್ರು ಸಮಸ್ಯೆಯಿಂದ ನೀವು ನರಳಾಟ ಆಗ್ತಿದ್ರೆ ಖಂಡಿತ ಇದನ್ನು ಮಾಡಿ. ನಿಮ್ಮ ಕಪೋಲ ಕಲ್ಪನೆಯಿಂದ ಶತ್ರುತ್ವ ಅನ್ನೋದು ಬೆಳೆಸ್ಕೊಳೋದು ಬೇಡ, ಅಥವಾ ಶತ್ರು ಆಗಿದ್ದಾರೆ ಅಂತಕ್ಕಂಥ ತಿಳ್ಕೊಳೋದು ಬೇಡ. ನೀವೇನೋ ಬಿದ್ದಿರ್ತೀರ, ಯಾವುದೇ ರೀತಿಯಲ್ಲಿ ಏಳಿಗೆ ಆಗಿರೋದಿಲ್ಲ, ಯಾರೋ ಮಾಡಿಸ್ಬಿಟ್ಟಿದ್ದಾರೆ ಅನ್ನೋ ಭ್ರಮೆಯಲ್ಲಿ ಬಂದ್ಬಿಡ್ತಾರೆ ಕೆಲವೊಮ್ಮೆ. ಆ ಭ್ರಮೆ ಇದ್ದರೆ ಖಂಡಿತವಾಗಿ ಮಾಡಬೇಡಿ. ನಿಜ ಸಂಗತಿ ಇದೆಯಾ, ವಿಷಯ ಸತ್ಯ ಇದೆಯಾ, ಆ ಸತ್ಯ ಇದ್ದರೆ ಮಾತ್ರ ಕೈ ಹಾಕಿ. ಅಥವಾ ಆತ ನಿಜವಾಗಲೂ ನಿಮ್ಮ ಶತ್ರುನ ಶತ್ರುತ್ವ ಮಾಡ್ತಾ ಇದ್ದನ್ನ ಅಂತನಿದ್ರೆ ಹಾಕಿ. ಸುಖ ಸುಮ್ಮನೆ ತಾವು ತಮ್ಮ ಮನಸ್ಸಿಗೆ ಬಂದ ಹಾಗೆ ಮಾಡೋದು ನಿಯಮ ಅಲ್ಲ. ಈ ವಿಧಾನವನ್ನು ತಾವು ಸಮಸ್ಯೆ ಇದ್ದರೆ ಖಂಡಿತವಾಗಿ ಆ ಒಂದು ಐದು ಸೋಮವಾರ ಮಾಡಿ ಆರನೇ ಸೋಮವಾರದಲ್ಲಿ ರಿಸಲ್ಟ್ ಕಾಣ್ಬೋದಾಗಿದೆ. ಅಂತಹ ಬಲವಾಗಿರ್ತಕ್ಕಂಥ ಒಂದು ತಂತ್ರಾನುಷ್ಠಾನ ಇದಾಗಿದೆ. ಖಂಡಿತ ಶತ್ರುವಿನ ಸಮಸ್ಯೆ, ಶತ್ರುವಿನ ದೌರ್ಜನ್ಯ, ಶತ್ರುವಿನ ಪಾರುಪತ್ಯ, ಶತ್ರುವಿನ ಅಟ್ಟಹಾಸದಿಂದ ಹೊರಗಡೆ ಬರ್ತೀರ ಎಂಬುದಾಗಿ ನಾನು ಖಚಿತವಾಗಿ ತಿಳಿಸ್ತಾ ಇದ್ದೀನಿ. ನಾನು ನಿಮ್ಮ ಗಿರಿಧರ್ ಭಟ್. ಹೀಗೆ ನಮ್ಮಿಂದ ಉಪಯುಕ್ತ ಅಥವಾ ಮಾಹಿತಿಗಳು, ವಿಷಯಗಳು ತಿಳಿಸ್ತಾನೆ ಇರ್ತೀವಿ. ನಿಮಗೇನಾದರೂ ಮಾಹಿತಿಗಳು ಬೇಕಿದ್ದರೆ, ನಮಗೆ ತಿಳಿದಿದ್ದರೆ ತಿಳಿಸುವಂಥ ಒಂದು ಪ್ರಯತ್ನ ನಮ್ಮಿಂದ ಸಾಗುತ್ತೆ. ತಾವು ಕಮೆಂಟ್ನಲ್ಲಿ ಹಾಕ್ಬೋದು ಅಥವಾ ವಾಟ್ಸಪ್ನಲ್ಲಿ ಕಳಿಸ್ಬೋದು. ನೀವು ಏನಾದರೂ ನೇರವಾಗಿ ಭೇಟಿ ಆಗಬೇಕಾದ್ರೆ ನಮ್ಮ ಕಚೇರಿ ಅಥವಾ ಮನೆ Jnanabharathi university quarters circle, Bengaluru ಇಲ್ಲಿದೆ. ಕರೆ ಮಾಡಿ ಮೊದಲೇ ಸಮಯ ನಿಗದಿಪಡಿಸ್ಕೊಂಡು ಬರ್ಬೋದಾಗಿದೆ. ಅಥವಾ ಬರಲಿಕ್ಕೆ ಸಾಧ್ಯ ಆಗಿಲ್ಲ, ದೂರ ದೂರಿನವರು ಅಥವಾ ಏನಾದರೂ ಸಮಸ್ಯೆ ಇದ್ದರೆ ಕರೆ ಮಾಡಿ ಸಹ ವಿಷಯವನ್ನು ತಿಳ್ಕೊಳ್ಬೋದಾಗಿದೆ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.